ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಏನಿದಚ್ಚರಿ ಮೇಲೆ ಮೇಲೆ ನವೀನ ದರ್ಶನವೆನ್ನ ಪುಣ್ಯ ಸ್ಥಾನ ವೈಸಲೆಯನುತ ನರನಿಧಿರಾಧನ ರಥಕ್ಕೆ ನೀನೆಗೈ ಕಲಿಪಾರ್ಥನೆಂಬ ಮಹಾನರೇಶ್ವರನೆನುತ ಮಿಗೆ ಸನ್ಮಾನಿಸುತ ಸುರಪತಿಯ ಸಾರಥಿ ನಿಲ್ಲಿಸಿದನು ರಥವ.
ಅರ್ಜುನನಿಗೆ ಆಶ್ಚರ್ಯವಾಗಿ, ಈಗಲೂ ನಮ್ಮ ತಂದೆ ದೇವೇಂದ್ರ ಆಯಿತು ಮಾತಲಿಯ ಜೊತೆಯಲ್ಲಿ ನಮ್ಮ ರಥವನ್ನೇ ಕಳಿಸ್ತೀನಪ್ಪ ಅಂತ ಅಂದಿದ್ದ. ನೋಡಿದ್ರೆ ಏನು ನವೀನ ದರ್ಶನ, ಹೊಸ ಒಂದು ದರ್ಶನಪ್ಪ ಇದು. ಇಂಥ ರಥವನ್ನ ನಾವು ಕಲ್ಪನೆಯೂ ಮಾಡೋಕ್ಕಾಗೋದಿಲ್ಲ. ಹೀಗೂ ರಥ ಇರುತ್ತಾ, ಇಷ್ಟು ರಥ ಸುಂದರವಾಗಿರುತ್ತಾ, ಇಷ್ಟು ವೈಶಿಷ್ಟ್ಯಪೂರ್ಣವಾಗಿ ಕಾಂತಿಮಯವಾಗಿ ಪ್ರಕಾಶಮಾನವಾಗಿರುತ್ತಾ ಅಂತ ಹೇಳ್ಬಿಟ್ಟು ಅರ್ಜುನನಿಗೆ ಆಶ್ಚರ್ಯವಾಗ್ತಾ ಇದೆ. ಇದು ಎನ್ಯ ಪುಣ್ಯಸ್ಥಾನ ವಹಿಸಲೆ, ಇದೆಲ್ಲ ನಮ್ಮ ಪುಣ್ಯಕರ್ಮದ ವಿಶೇಷ. ಆ ಪರಮೇಶ್ವರನ ಅನುಗ್ರಹ, ಇಂದ್ರನ ಅನುಗ್ರಹ, ನನ್ನ ಭಾಗ್ಯ ಇದೆಲ್ಲ. ಇಲ್ಲದೇ ಇದ್ರೆ ಇದೆಲ್ಲ ನಮಗೆ ನೋಡೋಕ್ಕೂ ಸಿಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅರ್ಜುನ ಆ ರಥದ ಎದುರುಗಡೆಗೆ ಬಂದು ನಿಂತ್ಕೊಂಡಿದ್ದಾನೆ. ಆ ರಥದಲ್ಲಿದ್ದಂತಹ ಸಾರಥಿ ಮಾತಲಿ, ಏನಪ್ಪಾ ನೀನೇ ತಾನೇ ಕಲಿಪಾರ್ಥ ಮಹಾನರೇಶ್ವರ ಅಂತ. ಅಂದ್ರೆ ಅಲ್ಲಿ ವಾಸ್ತವವಾಗಿಯೂ ಹೇಳ್ತಾ ಇರೋದು ಏನು ಅಂದ್ರೆ, ಸಾಕ್ಷಾತ್ ಪರಮೇಶ್ವರನ ಜೊತೆಯಲ್ಲೇ ಯುದ್ಧ ಮಾಡಿದೀಯ ಅಂದ್ರೆ ಈ ಸಾಮಾನ್ಯ ವೀರನಲ್ಲಪ್ಪ, ನಮ್ಮ ದೇವೇಂದ್ರ ನಿನಗೆ ರಥವನ್ನು ಕಳಿಸ್ತಾ ಇದ್ದಾನೆ ಅಂತಂದ್ರೆ ನೀನು ಸಾಮಾನ್ಯನಾಗಿರೋಕ್ ಸಾಧ್ಯವಿಲ್ಲ, ಮಹಾವೀರಾಧಿವೀರ ನೀನು, ನೀನೇ ತಾನೇ ಕಲಿಪಾರ್ಥ ಅಂತ ಹೇಳ್ಬಿಟ್ಟು ಅವನನ್ನ ಬಹಳ ಪ್ರೀತಿಯಿಂದ ಗೌರವಿಸ್ತಾ ಆ ಮಾತಲಿಯು ಕೂಡ ಅರ್ಜುನನ ಸಮ್ಮುಖದಲ್ಲಿ ರಥವನ್ನು ನಿಲ್ಲಿಸಿದ್ದಾನೆ. ಈಗ ರಥ ಯಾವ ರೀತಿ ಇದೆ, ಆ ರಥವನ್ನ ಅರ್ಜುನ ಹತ್ತುತ್ತಾ ಇದ್ದಾನಲ್ಲ, ರಥ ಯಾವ ರೀತಿ ಇದೆ ಅಂತ ಅದನ್ನ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ.
ಲಲಿತ ಹೇಷಾಧ್ವನಿಯ ಹಯಮಂಡಲದ ಲಲಿತ ಹೇಷಾಧ್ವನಿಯ ಹಯಮಂಡಲದ ಮೌಳಿಯ ಮೇಲು ದಾಯದ ಲುಳಿಯ ಚೀತ್ಕೃತಿರವದ ಫಲ ಫಲ ತೆರದ ಫಳಹರದ ಚಲತುರಗ ಖುರಹತಿಯ ರಭಸೋಚ್ಚಲಿತ ಧೂಳೀ ಧೂಸರದ ರಥದೊಳಗೆ ನಿಂದ ಶಕ್ರ ಸಾರಥಿ ನುಡಿಸಿದನು ನರನ.
ಇಲ್ಲಿ ಆ ರಥದಲ್ಲಿ ಮಾತಲಿ ಬಂದಲ್ಲ, ಹೇಗೆ ಅಂತಂದ್ರೆ ಆ ಕುದುರೆಗಳು ಕೆನೆ ಎತ್ತಲ್ಲ, ಕರ್ಕಶವಾಗಿಲ್ವಂತೆ, ಕೇಳೋದಕ್ಕೆ ಒಳ್ಳೆ ಸಂಗೀತವನ್ನು ಹಾಡೋ ಹಾಗೆ ಲಲಿತವಾದ ಹೇಷಾರವ. ಆ ಕುದುರೆಗಳ ಕೆನೆತಕ್ಕೆ ಹೇಷಾರವ ಅಂತಾರೆ. ಆ ಕುದುರೆಗಳು ಬಹಳ ಲಲಿತವಾಗಿ, ಮೃದುವಾಗಿ, ಮಧುರವಾಗಿ ಹೇಷಾರವನ್ನು ಮಾಡ್ತಾ ಇದ್ದಾರೆ. ಅವರು ಅದರ ಚೀತ್ಕಾರ ಇದೆಯಲ್ಲ, ಅದು ತಲೆ ಮೇಲೆತ್ತಿ ಮಾಡಿದ್ರೆ ಅದನ್ನು ಕೇಳೋದಕ್ಕೆ ಒಂದು ಆನಂದವಾಗ್ತಾ ಇದೆ. ವಿಧ ವಿಧವಾಗಿ ಅಲ್ಲಿ ಆ ಕಟ್ಟಿರುವಂತಹ ಬಾವುಟಗಳ ಇದೆಯಲ್ಲ, ಆ ಗಾಳಿ ಬೀಸ್ತಾ ಇದ್ರೆ ಅದರಿಂದ ಒಂದೊಂದು ಬಾವುಟದಿಂದಲೂ ಒಂದೊಂದು ತರಹ ಶಬ್ದ ಬರ್ತಾ ಇದೆ. ಮತ್ತೆ ಆ ಕುದುರೆಗಳು ಸಂಚಾರ ಮಾಡ್ತಾ ಇದ್ರೆ ನೆಲಕ್ಕೆ ತಾಕಿಲ್ಲ, ನೆಲದಿಂದ ಸ್ವಲ್ಪ ಮೇಲೆಯೇ ಇರುತ್ತೆ ಆ ರಥ. ಆದರೂ ಕೂಡ ಆ ಕುದುರೆಗಳು ಹೀಗೆ ಕಾಲನ್ನು ಒತ್ತುತ್ತಾ ಒತ್ತುತ್ತಾ ಸಂಚಾರ ಮಾಡ್ತಲ್ಲ, ಅದರಿಂದ ಏನು ಧೂಳುಗಳು ಎದ್ದು ಬಿಟ್ಟಿದೆ, ಆ ರಭಸದಿಂದ ಧೂಳುಗಳೆಲ್ಲ ಮೇಲಕ್ಕೆ ಎದ್ದು ಬಿಟ್ಟಿದೆ, ಅದು ರಥವನ್ನು ಪೂರ ಆವರಿಸ್ಕೊಂಡ್ಬಿಟ್ಟಿದೆ. ಆ ಚಿನ್ನದ ರಥ, ಪ್ರಕಾಶಮಾನವಾದ ರಥ, ಅದಕ್ಕೆ ಆ ಕುದುರೆಗಳ ಪದಹತಿಯಿಂದ ಎದ್ದಂತಹ ಧೂಳುಗಳು ಅದು ನೋಡೋದಕ್ಕೆ ಒಂದು ಆನಂದವಾಗಿದೆ. ಆ ರಥದಲ್ಲಿ ಇದ್ದು ಬಿಟ್ಟು ಈ ಇಂದ್ರನ ಸಾರಥಿ ಮಾತಲಿ ಅರ್ಜುನನನ್ನ ಮಾತಾಡಿಸ್ತಾ ಇದ್ದಾನೆ.
ಏಳು ಫಲುಗುಣ ಹರಿವರೂಥದ ಮೇಲೆ ವಿಜಯಂಗೈವ ಬಗಳ ಫಲಾವಳಿದಲ ನಿನ್ನ ಪುಣ್ಯ ದ್ರುಮದ ಬೇರೊಡೆದು ಸಾಲ ಕುರಿದರಿಹಿಗಳ ಕರ್ಮದ ಕೂಲಿಗರ ಜಡ ಝಂಝಾಭೋಗರ ಜಾಲ ಸಿರಿಯ ನಿಮಿಷರ ಪುರಿ ವಶವಾಯಿತು ನಿನಗೆಂದ. ಆ.
ಲೇ ಕವಿ ಬಹಳ ತಮಾಷೆಯಾಗಿ ಸ್ವರ್ಗಲೋಕವನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಈಗ ಅರ್ಜುನನನ್ನು ಕರ್ಕೊಂಡು ಹೋಗ್ತಾರೆ ಸ್ವರ್ಗಲೋಕಕ್ಕೆ. ಅರ್ಜುನ ಹೇಳಪ್ಪ, ಇದು ನೀನೀಗ ಇಂದ್ರನ ರಥವನ್ನ ಏರುವಂತಹ ಸೌಭಾಗ್ಯ ಬಂದಿದೆ. ಇದು ವಾಸ್ತವವಾಗಿಯೂ ಕೂಡ ನಿನ್ನ ಪೂರ್ವ ಪುಣ್ಯದ್ರುಮ, ಪೂರ್ವ ಪುಣ್ಯದ ವೃಕ್ಷ ಅನ್ನೋದೇನಿದೆ ಅದು ಚಿಗುರೊಡೆದು ಬಿಟ್ಟಿದೆ, ಚಿಗುರೊಡೆದು ಫಲವಾಗಿದೆ. ಅಂದ್ರೇನು, ನಿನ್ನ ಪೂರ್ವ ಪುಣ್ಯ ಅನ್ನೋದು ಒಂದು ಮರ ಅಂತ ಇಟ್ಕೊಂಡ್ರೆ ಮರದಲ್ಲಿ ಚಿಗುರು ಬಂದು ಚಿಗುರು ಕಾಯಾಗಿ ಕಾಯಿ ಹಣ್ಣಾಗಿದೆ ಅಂತಂದ್ರೆ ನಿನ್ನ ಪೂರ್ವಕರ್ಮದ ವಿಶೇಷದಿಂದ, ಪುಣ್ಯ ವಿಶೇಷದಿಂದ ನಿನಗೆ ಇಂದ್ರನ ರಥವನ್ನು ಹತ್ತುವಂತಹ ಒಂದು ಸೌಭಾಗ್ಯ ಬಂದಿದೆ. ಇಲ್ಲಿಂದ ಸ್ವರ್ಗಕ್ಕೆ ಹೋಗುವಂತಹ ಒಂದು ಸೌಭಾಗ್ಯ ಬಂದಿದೆ. ಎಂಥ ಸ್ವರ್ಗ ಅದು ಅಂತಂದ್ರೆ ಸಾಲ ಕುರಿದರಿಹಿಗಳ ಕರ್ಮದ ಕೂಳಿಗರ. ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀನಿ. ಯಜ್ಞದಲ್ಲಿ ಆಡನ್ನ ದೇವತೆಗಳಿಗೆ ಹವಿಸ್ಸನ್ನಾಗಿ ಸಮರ್ಪಣೆ ಮಾಡ್ತಾರೆ. ಇಲ್ಲಿ ಕುರಿ ಅಂತ ಇದ್ದಾನೆ, ಕುರಿ ಆಡು ವ್ಯತ್ಯಾಸವಿಲ್ಲ, ಅದೆಲ್ಲ ಒಂದೇ ಜಾತಿಯದು ಅಂತ. ಅದನ್ನ ಸಾಲು ಸಾಲು ಆ ಒಂದು ಆಡು ಕುರಿಗಳನ್ನ ಯಜ್ಞದಲ್ಲಿ ದೇವತೆಗಳಿಗೆ ಹವಿರ್ಭಾಗವಾಗಿ ಕೊಟ್ಟು ಯಜ್ಞ ಕರ್ಮವನ್ನ ಮಾಡಿದವರು ಯಾವ ಒಂದು ಫಲವನ್ನ ಅನುಭವಿಸೋದು ಕರ್ಮದ ಕೂಳಿಗರು ಅಂತ, ಕರ್ಮದ ಫಲವನ್ನ ಅನುಭವಿಸೋರು ಅಂತ ಹೇಳ್ಬಿಟ್ಟು. ಮತ್ತೆ ಜಡ ಜಂಜಪೂಗರ ಜಾಲ ಸಿರಿ ಅನಿಮಿಷರ ಪುರಿ ಅಂತ. ಹಾಗೆ ಆ ಜಪಾನುಷ್ಠಾನವನ್ನು ಮಾಡ್ತಾ ಇದ್ದಾರಲ್ಲಪ್ಪ, ಜಂಜಪೂಗ ಅಂತಂದ್ರೆ ನಿರಂತರವಾಗಿ ದೇವತಾ ಪ್ರಾರ್ಥನೆಯನ್ನ ಮಾಡುವಂಥವ್ರು. ಅವರ ಹೀಗೆ ನಿರಂತರವಾಗಿ ಮಾಡಿ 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 ಅದರ ಸಮೂಹದಿಂದ, ಅದರ ಒಂದು ವಿಸ್ತಾರವಾದಂತಹ ಒಂದು ಪ್ರವಾಹದಿಂದ ಅವರಿಗೇನು ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂಥ ಒಂದು ಅನಿಮಿಷರ ಪುರಿ. ಅನಿಮಿಷರು ಅಂತಂದ್ರೆ ರಪ್ಪೆಯನ್ನೇ ಮಿಟುಕಿಸ್ತಾ ಇರೋರು, ನಿದ್ದೆಯನ್ನೇ ಮಾಡದೇ ಇರುವಂತಹ, ಯಾವಾಗಲೂ ಕೂಡ ಅಲ್ಲಿ ನಿತ್ಯ ವರ್ತಮಾನವೇ. ಆ ಸ್ವರ್ಗದಲ್ಲಿ ನಿದ್ದೆಯಾಯಿತು, ಆ ಜಾಗದಲ್ಲಿ ನಿನ್ನೆ ಇವತ್ತು ಅನ್ನೋ ವ್ಯತ್ಯಾಸವಿಲ್ಲವೇ ಇಲ್ಲ, ನಿರಂತರ ವರ್ತಮಾನವೇ, ನಿಮೇಷವೇ ಇಲ್ಲ, ಕಣ್ಣೇ ಮಿಟುಕೋದಿಲ್ಲ ಅಂದ್ರೆ ಈ ನಿದ್ದೆ ಎಲ್ಲಿಂದ ಇರುತ್ತೆ. ಅಂತಹ ಒಂದು ನಿರಂತರ ಜಾಗರಣ ಮಾಡುವಂತಹ ಒಂದು ವಿಶೇಷವಾದ ಸ್ವರ್ಗವೇನಿದೆ ಆ ಸ್ವರ್ಗಪುರಿ ನಿನ್ನ ವಶವಾಯಿತಯ್ಯ. ಅಂದ್ರೇನು, ಆ ಸ್ವರ್ಗಕ್ಕೆ ನೀನು ಬರ್ತಾ ಇದೀಯಾ, ಆ ಸ್ವರ್ಗಲೋಕದ ಸುಖವನ್ನು ನೀನು ಈಗ ಪಡ್ಕೊಳ್ತಾ ಇದ್ದೀಯಾ.
ಬಲ್ಲರಾರದನು ಅಶ್ವಮೇಧದ ಮಲ್ಲರನು ಕೃತರಾಜಸೂಯರು ಬಲ್ಲರೇ. ಕಡೆಬೀಡ ಕೋಟೆಯ ಗುಡಿಯ ಬೊಡ್ಡಿಯರ ಎಲ್ಲಿ ಅಮರಾವತಿ ನರಾಧಮರಲ್ಲಿ ನಾವು ಈಶ್ವರನ ಕರುಣದ ಭುಲ್ಲವಣೆಯಲಿ ಭಾಗ್ಯನೆಂದನು ನಗುತ ಕಲಿಪಾರ್ಥ.
ಕವಿ ತಮಾಷೆ ಮಾಡ್ತಾ ಇದ್ದಾನೆ, ಅಲ್ಲಪ್ಪ ಯಾರಿಗ್ ಗೊತ್ತು ಅಂದ್ರೆ ಅಶ್ವಮೇಧ ಮಲ್ಲರನು, ಅಶ್ವಮೇಧ ಯಾಗವನ್ನ ಮಾಡಿರುವಂತಹ ಪರಾಕ್ರಮಿಗಳು ಮಲ್ಲರು ಅಂತ ಮಹಾಗಟ್ಟಿಗರು, ಕೃತ ರಾಜಸೂಯರು ಅಂದ್ರೆ ಮಹಾಮಹಾ ರಾಜಸೂಯಾದಿ ಯಾಗವನ್ನು ಮಾಡಿದವರು, ಅಶ್ವಮೇಧ ಯಾಗವನ್ನು ಮಾಡಿದರೂ ಕೂಡ ಅವರು ಇದನ್ನು ಬಲ್ಲರೆ. ಏನು ಅಂದ್ರೆ ಕಡಬೀಡ ಕಡೆಬೀಡ ಕೋಟೆಯ ಗುಡಿಯ ಬೊಡ್ಡಿಯರ ಅಂತ. ಅಂದ್ರೆ ಕಡೆಬೀಡು ಅಂದ್ರೆ ಅಮರಾವತಿ, ಈ ಅಮರಾವತಿಯ ಕಡೆ ಮನೆ, ಆ ಸ್ವರ್ಗಲೋಕದ ಕಡೆ ಮನೆಯ ಕೋಟೆಯ ಆ ಒಂದು ಬೀದಿ ಇರುತ್ತಲ್ಲ, ತುದಿಯ ಬೀದಿಯಲ್ಲಿರುವಂತಹ ಸಾಮಾನ್ಯ ಸುಂದರಿಯರನ್ನೇ ನೋಡಕ್ಕಾಗತ್ತೋ ಇಲ್ವೋ. ಇಲ್ಲಿ ಕವಿ ತಮಾಷೆ ಮಾಡ್ತಾ ಇದ್ದಾನೆ, ಸ್ವರ್ಗಲೋಕಕ್ಕೆ ಹೋಗ್ತಾರಲ್ಲಪ್ಪ, ಆ ಕೋಟೆಯ ಇಲ್ಲಿ ಮಹಾ ಮಹಾ ರಸ್ತೆಗಳೆಲ್ಲ ಇದೆ, ದೊಡ್ಡ ದೊಡ್ಡ ರಸ್ತೆಗಳೆಲ್ಲ ಇದೆ. ಅದರಲ್ಲಿ ಎಲ್ಲೋ ಒಂದು ತುದಿ ರಸ್ತೆ, ಆ ತುದಿ ರಸ್ತೆಯಲ್ಲಿ ಸಾಮಾನ್ಯವಾದಂತಹ ಸುಂದರಿಯರು ಇರ್ತಾರೆ. ಅಂಥ ಸುಂದರಿಯರನ್ನ ಈ ಅಶ್ವಮೇಧ ಯಾಗ ಮಾಡಿದವರು, ರಾಜಸೂಯ ಯಾಗ ಮಾಡಿದವರು ಕೂಡ ಆ ಸುಂದರಿಯರನ್ನ ಸೇವೆಗೆ ಪಡಿತಾರೋ ಇಲ್ವೋ ಅದನ್ನೇ ಹೇಳೋದಕ್ಕೆ ಸಂದೇಹವಾಗಿದೆ. ಅಂಥ ಒಂದು ದಿವ್ಯವಾದ ಅಮರಾವತಿಯಲ್ಲಿ ಸಾಮಾನ್ಯ ಮನುಷ್ಯರು ನರಾಧಮರು ಆವೆಲ್ಲಿ ಅಂತ. ನರಾಧಮರು ಮನುಷ್ಯರಲ್ಲಿ ಅತ್ಯಂತ ಸಾಮಾನ್ಯ ಮನುಷ್ಯರು ನಾವೆಲ್ಲಿ? ಆದರೆ ಇದೆಲ್ಲವೂ ಕೂಡ ಈಶ್ವರನ ಕರುಣದ ಭುಲ್ಲವಣೆಯಲ್ಲಿ ಭಾಗ್ಯನೋ. ಆ ಈಶ್ವರನ ಕರುಣೆ ಅದು ಅದರ ಹಿರಿಮೆಪ, ಅದರ ವೈಶಿಷ್ಟ್ಯಪ. ನನಗೆ ಇಂಥ ಒಂದು ಭಾಗ್ಯ ಬಂದಿದೆ, ಇಲ್ಲದೇ ಇದ್ರೆ ನನ್ನಂಥ ಸಾಮಾನ್ಯ ಆ ಸ್ವರ್ಗಲೋಕಕ್ಕೆ ಹೋಗೋದು ಅಂದ್ರೆ ಹೇಗೆ? ಅಶ್ವಮೇಧ ಮಾಡಿದವರಿಗೆ, ರಾಜಸೂಯ ಮಾಡಿದವರಿಗೆ ಸ್ವರ್ಗದಲ್ಲಿ ಯಾವ ಜಾಗ ಕೊಡ್ತಾರೆ ಗೊತ್ತಿಲ್ಲ. ಅಂತಹ ಒಂದು ಸ್ಥಿತಿಯಲ್ಲಿ ನನ್ನನ್ನು ನೇರವಾಗಿ ಇಂದ್ರನ ಬಳಿ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ಇದೆಲ್ಲ ಆ ಪರಮೇಶ್ವರನ ಅನುಗ್ರಹ ಅಂತ ನಾನು ತಿಳ್ಕೊಳ್ತೀನಿ. ನಂದೇನೋ ವೈಶಿಷ್ಟ್ಯ ಇಲ್ಲ, ನನ್ನ ಯಾವ ಪೂರ್ವಕರ್ಮವೂ ಇಲ್ಲಿವನೋ ನಿನ್ನ ಪೂರ್ವಕರ್ಮದ ವೃಕ್ಷದ ಆ ಚಿಗುರಿದ ಫಲ ಬಂದಿದೆ ಅಂತಂದಾಗ ಮಾತಲೇ ಇದೆಲ್ಲ ನನ್ನ ಪೂರ್ವಕರ್ಮದ ಫಲ ಅಲ್ಲಪ್ಪ, ನನ್ನ ಪೂರ್ವಕರ್ಮದಲ್ಲಿ ಇಷ್ಟೆಲ್ಲ ಯೋಗ್ಯತೆ ಇಲ್ಲ, ಯೋಗವಿಲ್ಲ, ಇದೆಲ್ಲ ಪರಮೇಶ್ವರನ ಅನುಗ್ರಹ.
ಎನ್ನುತ್ತ ತೇರಿನೊಳೊಂದು ಕಾಲಿಟ್ಟನು ಧನಂಜಯ.
ಧನಂಜಯ ನಿಂದ್ರಕೀಲದವನಕ್ಕೆ ಕೈ ಮುಗಿದರಗಿದನು, ಕೈ ಮುಗಿದರಗಿದನು ಮಧುರ ವಚನದಲ್ಲಿ. ಮುನಿಜನವೇ ಪರ್ವತವೇ ಪಂಕಜವನವೇ ತರುಲತೆ ಗುಲ್ಮ ಖಗ ಮೃಗವನ ಚರವೇ, ನಾ ಹೋಗಿ ಬಗನೆ, ನಾ ಹೋಗಿ ಬಗನೆ ನಿಮ್ಮನುಜ್ಞೆಯಲಿ.
ಹೀಗೆ ವಿನಯದಿಂದ ಇದೆಲ್ಲ ಪರಮೇಶ್ವರನ ಅನುಗ್ರಹಪ್ಪ, ನನ್ನ ಏನೋ ಒಂದು ಪ್ರಯತ್ನದಿಂದ ನನಗೆ ಸಿಕ್ಕಿಲ್ಲ ಅಂತ ಹೇಳಿ ವಿನಯದಿಂದ ಅರ್ಜುನ ತೇರಿನಲ್ಲಿ ಒಂದು ಕಾಲನ್ನಿಟ್ಟಂತೆ ಇಂದ್ರನ ರಥದೊಳಗೆ ಒಂದು ಕಾಲು ಇಟ್ಟಿದ್ದಾನೆ. ಇಟ್ಟು ಕೂಡಲೇ ತಿರುಗಿ ನೋಡ್ದ, ಇಂದ್ರಕೀಲ ಪರ್ವತದ ಆ ಕಾಡಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾನೆ. ಮಧುರ ವಚನದಲ್ಲಿ ಅರ್ಜುನ ಆ ಒಂದು ಸಂಬೋಧನೆ ಮಾಡಿ ಹೇಳ್ತಾ ಇದ್ದಾನೆ, ಇಲ್ಲಿದ್ದಂತಹ ಮುನಿಗಳೇ, ನನ್ನ ತಪಸ್ಸಿನಿಂದ ನಿಮಗೆಲ್ಲ ಏನೇನು ಕಷ್ಟವಾಯಿತೋ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಪರ್ವತವೇ, ಇಂದ್ರಕೀಲ ಪರ್ವತವೇ, ನಿನಗೆ ನಾನು ಎಷ್ಟು ಹಿಂಸೆ ಕೊಟ್ಬಿಟ್ನೋ, ನನ್ನನ್ನ ಕ್ಷೇಮವಾಗಿ ತಪಸ್ಸಲ್ಲಿ ನೀನು ನೋಡ್ಕೊಂಡಿದ್ದೀಯಾ. ಪಂಕಜ ವನವೇ ಅಂತ ಹೇಳ್ತಾ ಇದ್ದಾನೆ. ಆ ತಾವರೆಗಳಿಂದ ಕೂಡಿರುವಂತಹ ಆ ಕೊಳಗಳೇ, ಆ ಕಾಡುಗಳೇ ಅಂತ ಹೇಳ್ಬಿಟ್ಟು ತರು ಲತೆ ಗುಲ್ಮ ಅಂದ್ರೆ ಅಲ್ಲಿ ಬೆಳೆದಂತಹ ಮರಗಳೇ, ಅಲ್ಲಿರುವಂತಹ ಬಳ್ಳಿಗಳೇ, ಅಲ್ಲಿರುವಂತಹ ಪೊದಗಳೇ, ಮೃಗ ವನಚರವೇ, ಅಲ್ಲಿರುವಂತಹ ಕಾಡಲ್ಲಿ ಸಂಚಾರ ಮಾಡುವಂತಹ ಕಾಡು ಪ್ರಾಣಿಗಳೇ, ನಿಮಗೆಲ್ಲರಿಗೂ ಕೂಡ ನನ್ನ ತಪಸ್ಸಿನಿಂದ ಯಾವ ರೀತಿ ತೊಂದರೆ ಆಯಿತೋ ಗೊತ್ತಿಲ್ಲ, ನೀವೆಲ್ಲ ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಿ. ಈಗ ನಿಮ್ಮೆಲ್ಲ ಅನುಜ್ಞೆ ಕೊಟ್ಬಿಟ್ರೆ ನಾನು ಹೋಗ್ತೀನಿ, ಆದ್ರಿಂದ ನಾನು ಹೋಗಬಹುದೇ, ನಿಮ್ಮೆಲ್ಲರ ಅನುಜ್ಞೆ ಇದೆಯೇ ಅಂತ ಹೇಳ್ಬಿಟ್ಟು ಬಹಳ ಗೌರವದಿಂದ ಅವರಿಗೆಲ್ಲ ಕೈ ಮುಗೀತಾ ಇದ್ದಾನೆ. ಅಂದ್ರೆ ಅವ್ರು ಯಾರು ಅನುಜ್ಞೆ ಕೊಡಬೇಕಾಗಿಲ್ಲ, ಅವ್ರ ಅನುಜ್ಞೆ ಕೊಡೋದು ಇಲ್ಲ. ಇವನಿಗೆ ಒಂದ್ಸಲ ಇಷ್ಟೆಲ್ಲ ತಪಸ್ಸು ಮಾಡಿದೆ, ನಿರ್ವಿಘ್ನವಾಗಿ ತಪಸ್ಸಾಯಿತು, ಶಿವನ ಅನುಗ್ರಹವಾಯಿತು, ಅದಕ್ಕೆಲ್ಲ ಈ ಪುಣ್ಯಭೂಮಿಯೇ ಕಾರಣ. ಈ ಪುಣ್ಯಭೂಮಿಗೆ ಒಂದ್ಸಲ ಕೈ ಮುಗಿದು ಬಿಡ್ತೀನಿ, ಇನ್ನೊಮ್ಮೆ ಈ ಪುಣ್ಯಭೂಮಿಗೆ ಬರೋ ಯೋಗ ಇದೆಯೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬಹಳ ಪ್ರೀತಿಯಿಂದ ಕೈ ಮುಗಿದು ಬಿಟ್ಟು ರಥವನ್ನ ಹತ್ತುತ್ತಾ ಇದ್ದಾನೆ.
ಎಂದು ರಥವೇರಿದನು ಪಾರ್ಥ ಪುರಂದರನ ಸಾರಥಿ ಗುಣೌಘವನೊಂದು ನಾಲಿಗೆಯಿಂದ ಹೊಗಳಿದನ ಧನಂಜಯನ.
ಬಂದಣದ ವಾಘೆಗಳನ್ನೆಲ್ಲವ ನೊಂದುಗೂಡಿ ಕಿರೀಟಿ ದೃಢವಾಗೆಂದು ಮಾತನಿ ಚಪ್ಪರಿಸಿದನು ಚಪಲವಾದಿಗಳ.
ಹೀಗೆ ಹೇಳಿಬಿಟ್ಟು ರಥವನ್ನು ಹತ್ತಿದ್ದಾನೆ. ಆಮೇಲೆ ಆ ಪುರಂದರ ದೇವೇಂದ್ರನ ಸಾರಥಿಯಾದಂತಹ ಮಾತಲಿ ಅರ್ಜುನ ಗುಣೋಘವನ್ನು ಹೊಗಳ್ತಾ ಇದ್ದಾನಂತೆ. ಯಾಕೆ ಅಂತಂದ್ರೆ ದೇವೇಂದ್ರನ ರಥವನ್ನ ಬಾಕಿ ದೇವತೆಗಳೇ ಹತ್ತಿಲ್ಲ, ಯಾರಿಗೂ ಇಂಥ ಭಾಗ್ಯ ಬಂದಿಲ್ಲ. ಅರ್ಜುನ ಒಬ್ಬ ಸಾಮಾನ್ಯ ಮನುಷ್ಯ, ಭೂಲೋಕದವನು, ದೇವೇಂದ್ರನ ವಾಹನವನ್ನು ಹತ್ತಿದ್ದಾನೆ ಅಂದ್ರೆ ಅರ್ಜುನ ನಿನ್ನ ಮಹಿಮೆಯನ್ನ ನಾನು ಎಷ್ಟು ಹೊಗಳಿದ್ರು ಕಡಿಮೆ ಕಣೆಯ, ನಿನ್ನಂತಹವನು ಮಹಾ ಯೋಗ್ಯತೆ ಇರೋವನಪ್ಪ, ಮಹಾಶ್ರೇಷ್ಠಪ್ಪ ಅಂತ ಹೇಳಿ ಆ ದೇವೇಂದ್ರನ ಸಾರಥಿಯಾದಂತಹ ಮಾತಲಿ ಅರ್ಜುನನನ್ನ ಹೊಗಳ್ತಾ ಇದ್ದಾನೆ. ಹೊಗಳಿಬಿಟ್ಟು ಆಮೇಲೆ ಆ ಕುದುರೆಗಳ ಲಗಾಮಲ್ಲ ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಬಿಡ್ಕೊಂಡಿತ್ತು, ನಿಲ್ಲಿಸಿದ್ನಲ್ಲ. 10,000 ಕುದುರೆಗಳು ಅಷ್ಟೂ ಲಗಾಮನ್ನು ಒಟ್ಟಿಗೆ ಹಿಡ್ಕೋಬೇಕು, ಅದನ್ನೆಲ್ಲ ಚೆನ್ನಾಗಿ ಎಲ್ಲವನ್ನೂ ಒಗ್ಗೂಡಿಸ್ಕೊಂಡು ಹಿಡ್ಕೊಂಡ್ಬಿಟ್ಟಿದ್ದಾನೆ ಅರ್ಜುನ. ಇನ್ನು ರಥ ಮೇಲಕ್ಕೆ ಹೊರಡತ್ತೆ, ನೀವು ಬಹುಶಃ ಇಂಥ ರಥದಲ್ಲಿ ಯಾವತ್ತೂ ಕೂತ್ಕೊಂಡೇ ಇಲ್ಲ, ಆದ್ದರಿಂದ ಸ್ವಲ್ಪ ದೃಢವಾಗಿ ಕೂತ್ಕೋಬೇಕು. ಹೇಗೆ ನಮ್ಮಲ್ಲಿ ದೊಡ್ಡ ದೊಡ್ಡ ಕಾರುಗಳೆಲ್ಲ ಏಕ್ದಮ್ ಶುರುವಾಗ್ಬಿಟ್ರೆ 50-60 ಕಿಲೋಮೀಟರ್ಗೆ ವೇಗ ಪಡ್ಕೊಂಡ್ಬಿಡುತ್ತೆ. ಒಂದು ಅರ್ಧ ನಿಮಿಷಕ್ಕೆ 100 ಕಿಲೋಮೀಟರ್ 150 ಕಿಲೋಮೀಟರ್ ವೇಗದಲ್ಲಿ ಹೊರಟ್ಬಿಡುತ್ತೆ. ಹಾಗೆ ಇವನ ಆ ರಥವೂ ಕೂಡ ಬಹಳ ಬೇಗನೆ ವೇಗವಂತ ಹೊರಟ್ಬಿಡುತ್ತೆ, ವಿಮಾನದಂತೆ ಹೊರಡುವಂತಹ ಒಂದು ರಥ ಅದು. ಆದ್ದರಿಂದ ಅರ್ಜುನ ಸ್ವಲ್ಪ ದೃಢವಾಗಿ ಕೂತ್ಕೊಳ್ಳಪ್ಪ, ನಾನೀಗ ಕುದುರೆಗಳಿಂದ ಓಡಿಸ್ಬಿಟ್ಟು ರಥವನ್ನ ಮುನ್ನಡೆಸ್ತೀನಿ ಅಂತ ಹೇಳ್ಬಿಟ್ಟು ಅರ್ಜುನನಿಗೆ ಬಹಳ ವಿನಯದಿಂದ ಸರಿಯಾಗಿ ಕೂತ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಹಾಗೆ ಹೇಳ್ಬಿಟ್ಟು ರಥವನ್ನ ಓಡಿಸ್ತಾ ಇದ್ದಾನೆ. ಕವಿ ಏನಪ್ಪ ಆ ರಥದ ವೇಗವನ್ನು ಏನು ಅಂತ ಹೇಳಲಿ.
ಆವಜವವೇನೆಂಬಗತಿ ಮೇಣಾವ ದೃಢವೇಗಾಯ್ಲತನ ತಾನಾವ ಸೂಟಿಯದು ಆರು ಬಲ್ಲರು ವಗಿಲ ವಿವರಣವ. ತೀವಿತಾಕಾಶವನು ಹೇಷಾರಾವಸೂತನ ಹುಂಕೃತಿ ಧ್ವನಿ.
ಜೀವಿತಾಕಾಶವನ್ನು ಹೇಷಾರಾವ.
ತೀವಿತಾಕಾಶವನು ಸೂತನ ಹುಂಕೃತಿ ಧ್ವನಿ ವಿಗಡ ರಥ ಚಕ್ರಚಿತ್ ಚೀತ್ಕೃತಿ ಚಪಲ ನಿರ್ಘೋಷ. ಆ ಆ
ಆ ರಥ ಹೋಗ್ತಾ ಇದೆಯಲ್ಲ, ವಿಮಾನ ಹೋದಂತೆ ಹೋಗ್ತಾ ಇದೆ. ಆವಜವ ರಥದ ವೇಗವನ್ನ ಏನು ಅಂತ ಹೇಳೋಣ, ಮತ್ತೆ ಏನೆಂಬ ಗತಿ. ಆ ರಥ ಹೋಗ್ಬೇಕಾದ್ರೆ ಸರೀಸಾಗಿ ಆ ಮಾರ್ಗದಲ್ಲಿ ಹೋಗ್ತಾ ಇದೆಯಲ್ಲ, ಈ ವಿಮಾನಗಳಿಗೆಲ್ಲ ಈ ರೀತಿ ಹೋಗ್ಬೇಕು, ಇಷ್ಟು ಎತ್ತರ ಹೋಗ್ಬೇಕು, ಈ ದಿಕ್ಕಲ್ಲಿ ಹೋಗ್ಬೇಕು, ಹೀಗೆ ಬಲಗಡೆ ತಿರುಗಬೇಕು ಅಂತ ಹೇಳಿ ಅದರ ಒಂದು ಗತಿಯನ್ನೆಲ್ಲ ತೋರಿಸ್ತಾರಲ್ಲ, ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾನೆ, ಏನು ಆ ರಥದ ಗತಿ, ಯಾವ ದೃಢತೆ, ಏನು ಆ ಒಂದು ಹುಮ್ಮಸ್ಸಿಂದ ರಥ ಮುಂದಕ್ಕೆ ಹೋಗ್ತಾ ಇದೆ, ಏನು ಸೂಟಿ ಮಾನತಲಿಗೆ ರಥವನ್ನ ಆ ನಡೆಸುವಂತಹ ಸೂಟಿ, ಮತ್ತೆ ಏನು ಸರ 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 ವೇಗವನ್ನ ಪಡ್ಕೊಳ್ಳುತ್ತಲ್ಲ, ಅದನ್ನು ನಾವು ವರ್ಣನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇಡೀ ಆ ಕುದುರೆಗಳ ಹೇಷಾರವ ಅನ್ನೋದು ಆಕಾಶವನ್ನೆಲ್ಲ ತುಂಬಿಬಿಟ್ಟಿದೆ. 10,000 ಕುದುರೆಗಳು ಅದು ಹೇಷಾರವನ್ನು ಮಾಡ್ತಾ ಇದೆಯಲ್ಲ, ಕುದುರೆಗಳ ಕೆನೆತ ಇಡೀ ಆಕಾಶವನ್ನೆಲ್ಲ ತುಂಬಿಕೊಂಡ್ಬಿಟ್ಟಿದೆ. ಆ ಸಾರಥಿ ಅದಕ್ಕೆ ತಕ್ಕಂತೆ ಹಾ ಹಾ ಅಂತ ಹೇಳ್ಬಿಟ್ಟು ಕುದುರೆಗಳನ್ನೆಲ್ಲ ಹುರಿದುಂಬಿಸ್ತಾ ಇದ್ದಾನೆ. ಆ ಸಾರಥಿಯ ಆ ಹುಂಕೃತಿ ಧ್ವನಿಯೂ ಕೂಡ ಆಕಾಶದಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ದೊಡ್ಡದ ಅಂಥ ರಥ, ಆ ರಥದ ಚಕ್ರಗಳು ಕೂಡ ಬಹಳ ದೊಡ್ಡದಾಗಿದೆ. ಆ ರಥದ ಚಕ್ರಗಳ ಸದ್ದು ಮತ್ತೆ ಆ ಘೋಷ ಎಲ್ಲವೂ ಕೂಡ ಅದ್ಭುತವಾಗಿ ಕಾಣ್ತಾ ಇದೆ. ಆ ರೀತಿಯಾದಂತಹ ಅನುಭವವನ್ನ ಜೀವನದಲ್ಲಿ ಅರ್ಜುನ ನೋಡೇ ಇಲ್ಲ. ಅಂತಹ ಒಂದು ದಿವ್ಯವಾದಂತಹ ರಥದಲ್ಲಿ ಅರ್ಜುನ ಪ್ರಯಾಣವನ್ನ ಆರಂಭಿಸಿದ್ದಾನೆ.
ತೇರು ಮೇಲಕ್ಕಡರೆ ನುಡಿದನು ಸಾರಥಿಗೆ ಕಲಿಪಾರ್ಥ, ವಿವರಿಸುಧಾರುಣಿಯ ಪರ್ವತ ಸಮುದ್ರ ದ್ವೀಪ ನದ ನದಿಯ ತೋರುವೀ ಲೋಕಂಗಳಲತೆಯ ಸೂರ್ಯನ ರಥಗತಿಯನು ಎಸೆವಾ ಮೇರುವನು ಪಸರಿಸಿದ ಗಿರಿಗಳ ತಿಳಿಯ ಹೇಳೆಂದ. ಆ
ರಥ ಮೇಲಕ್ಕೆ ಹೋಗ್ತಾ ಇದೆಯಲ್ಲ, ಅರ್ಜುನ ಒಂದ್ಸಲ ನೋಡಿದ ಭೂಮಿಯನ್ನ. ಅಲ್ಲ ಸಾರಥಿ, ಮೇಲಿಂದ ಆ ಭೂಮಿಯನ್ನು ನೋಡೋದೆ ಒಂದು ದಿವ್ಯವಾದ ಅನುಭವ ಅಪ್ಪ. ನಾವ್ ಈ ರೀತಿ ಭೂಮಿಯನ್ನು ನೋಡೇ ಇಲ್ಲ, ನಮಗೆ ಮೇಲಿಂದ ಭೂಮಿಯನ್ನು ಕಂಡೇ ಇಲ್ಲ. ನೀನ್ ಹೇಳ್ತಾ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿದೆ. ಆದ್ದರಿಂದ ನಮಗೀಗ ನೀನೇನು ಮಾಡ್ಬೇಕು ಅಂದ್ರೆ, ದಾರುಣಿಯ ಭೂಮಿ ಬಗ್ಗೆ, ಭೂಮಿಯ ವಿಸ್ತಾರವನ್ನ, ಪರ್ವತಗಳ ವಿಸ್ತಾರವನ್ನ, ಸಮುದ್ರಗಳು, ದ್ವೀಪಗಳು, ನದಗಳು, ನದಿಗಳು, ಮತ್ತೆ ಇಲ್ಲಿ ಕಾಣ್ತಾ ಇರುವಂತಹ ಲೋಕಗಳ ವಿಸ್ತಾರವನ್ನ, ಸೂರ್ಯನ ರಥಗತಿಯನ್ನ, ಆ ಒಂದು ಪ್ರಕಾಶಮಾನವಾದಂತಹ ಮೇರು ಪರ್ವತವನ್ನ, ವಿಸ್ತಾರವಾಗಿ ಹಡ್ಕೊಂಡಿರುವಂತಹ ಪರ್ವತಗಳು, ಇದರ ಬಗ್ಗೆ ಎಲ್ಲ ನನಗೆ ತಿಳಿಸ್ಕೊಡ್ಬೇಕಪ್ಪ. ನೋಡ್ತಾ ಇದ್ರೆ ಒಂದು ಅದ್ಭುತವಾದಂತಹ ಅನುಭವ. ಈ ರೀತಿ ವೈಮಾನಿಕ ದರ್ಶನ ನಾನು ಮಾಡೇ ಇಲ್ಲ. ಇದೆಲ್ಲ ನೀನು ಒಂದೊಂದಾಗಿ ಒಂದೊಂದಾಗಿ ಯಾವ ನದಿ, ಯಾವ ಪರ್ವತ, ಯಾವ ದ್ವೀಪ, ಇಲ್ಲಿ ಕಾಣ್ತಾ ಇರುವಂತಹ ಲೋಕ ಯಾವುದು, ಸೂರ್ಯನ ರಥಗತಿ ಹೇಗೆ ಅಂತ ಹೇಳಿ ಇದರ ಬಗ್ಗೆ ಎಲ್ಲ ನೀನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಮಾತಲಿ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಾನೆ.